ಮತ್ತೆ ಆಪರೇಷನ್ ಕಮಲದ ಬಗ್ಗೆ ಸುಳಿವನ್ನ ಕೊಟ್ಟಿದ್ದಾರೆ ಬಿ ಎಸ್ ಯಡಿಯೂರಪ್ಪ. ಲೋಕಸಭೆ ಚುನಾವಣೆಯಲ್ಲಿ Karnataka ದಲ್ಲಿ ಬಿಜೆಪಿ ಇಪ್ಪತ್ತೆರಡು ಕ್ಷೇತ್ರ ಗೆಲ್ಲುತ್ತೆ, ಅದಾದ್ಮೇಲೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಮೈತ್ರಿ ಸರ್ಕಾರ ಉರುಳುತ್ತೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಹೇಳಿದ್ದಾರೆ. ಆಪರೇಷನ್ ಕಮಲ ಆಡಿಯೋ ಪ್ರಕರಣದ ಬಳಿಕ ಆಪರೇಷನ್ ಕಮಲಕ್ಕೆ ಬ್ರೇಕ್ ಹಾಕಿದ್ದ ಯಡಿಯೂರಪ್ಪನವರು ಈಗ ಮತ್ತೆ ಸರ್ಕಾರ ಬೀಳಿಸೋ ಮಾತನಾಡಿದ್ದಾರೆ. ಆದ್ರೆ ಅದು ಲೋಕಸಭೆ ಚುನಾವಣೆ ಆದ್ಮೇಲೆ ಅಂತ ಬಿಎಸ್ವೈ ಹೇಳಿದ್ದಾರೆ. ಬೀದರ್ನ ಮೋದಿ ಸಂಕಲ್ಪ ಯಾತ್ರೆಯಲ್ಲಿ ಮಾತನಾಡಿದ ಅವರು, ನಮ್ಮ ರಾಜ್ಯದ ದುರ್ದೈವ ಮೂವತ್ತೇಳು ಸೀಟ್ ಗೆದ್ದವರು ಸಿಎಂ ಆದ್ರು ಅಂತ ಹೇಳಿರುವ ಅವರು, ಲೋಕಸಭೆ ಚುನಾವಣೆ ಆದ್ಮೇಲೆ ರಾಜ್ಯ ರಾಜಕೀಯ ಚಿತ್ರಣ ಬದಲು ಮಾಡ್ತೀವಿ ಎಂದಿದ್ದಾರೆ. ಯಡಿಯೂರಪ್ಪನವರು ಶರಣಗೌಡ ಅವರ ಹತ್ರ ಆಪರೇಷನ್ ಕಮಲದ ಬಗ್ಗೆ ಮಾತಾಡಿ ಅದರ ಆಡಿಯೋವನ್ನ ಸಿಎಂ ಕುಮಾರಸ್ವಾಮಿ ಮಾಧ್ಯಮಗಳಿಗೆ ರಿಲೀಸ್ ಮಾಡಿದ್ಮೇಲೆ ಯಡಿಯೂರಪ್ಪನವರು ಅಪರಾಧಿ ಸ್ಥಾನದಲ್ಲಿ ನಿಲ್ಬೇಕಾಯ್ತು. ಆಡಿಯೋ ರಿಲೀಸ್ ಆಗುವವರೆಗೂ ಜೋರಾಗಿ ನಡೀತಾ ಇದ್ದ ಸರ್ಕಾರ ಬೀಳಿಸೋ ಪ್ರಯತ್ನಗಳು ಸಡನ್ ಆಗಿ ತೆರೆಮರೆಗೆ ಸರಿದವು. ಆದ್ರೆ ಆಪರೇಷನ್ ಕಮಲಕ್ಕೆ ಪೂರ್ಣವಾಗಿ ಬ್ರೇಕ್ ಬಿದ್ದಿಲ್ಲ ಅನ್ನೋದನ್ನ ಯಡಿಯೂರಪ್ಪನವರು ಇವತ್ತು ಸೂಚ್ಯಗೊಳಿಸಿದ್ದಾರೆ. ಲೋಕಸಭೆ ಚುನಾವಣೆಯಲ್ಲಿ ಒಂದ್ ವೇಳೆ ರಾಜ್ಯದಲ್ಲಿ ಬಿಜೆಪಿ ಹೆಚ್ಚು ಸ್ಥಾನ ಪಡೆದ್ರೆ ಕೂಡಲೇ ಆಪರೇಷನ್ ಕಮಲ ಶುರು ಮಾಡಲಾಗತ್ತೆ ಅಂತ ಯಡಿಯೂರಪ್ಪನವರು ಹೇಳಿದ್ದಾರೆ. ಒಂದ್ ವೇಳೆ ಹೆಚ್ಚು ಸ್ಥಾನ ಬಾರದಿದ್ದ ಪಕ್ಷದಲ್ಲಿ ಮೈತ್ರಿ ಸರ್ಕಾರ ಅಬಾಧಿತ ಅಂತಾನೆ ಎಣಿಸಲಾಗತ್ತೆ. ಮೈತ್ರಿ ಸರ್ಕಾರ ರಚನೆ ಆದಾಗಿಂದಾನು ರಾಜ್ಯ ಬಿಜೆಪಿಯು ಸರ್ಕಾರವನ್ನ ಉರುಳಿಸೋ ಮಾತುಗಳನ್ನೇ ಆಡ್ತಾ ಇದೆ. ಆದ್ರೆ ಈವರೆಗೂ ಒಂದೂ ಫಲ ಕೊಟ್ಟಿಲ್ಲ. ಬಿಜೆಪಿಯು ಇನ್ನೇನು ಸರ್ಕಾರವನ್ನ ಬೀಳ್ಸೇ ಬಿಡುತ್ತೆ ಅಂತ ಹೇಳಲಾಗಿತ್ತು. ಆದ್ರೆ ಅಷ್ಟರಲ್ಲಿ ಕುಮಾರಸ್ವಾಮಿ ಅವರು ಆಡಿಯೋ ಬಾಂಬ್ ಹಾಕಿ ಬಿಜೆಪಿ ಆಸೆಗೆ ತಣ್ಣೀರೆರಚಿದ್ರು. ಬೀದರ್ನ ಕಾರ್ಯಕ್ರಮದಲ್ಲಿ ಸಿಎಂ ಕುಮಾರಸ್ವಾಮಿ ವಿರುದ್ಧ ಹರಿಹಾಯ್ದರು ಯಡಿಯೂರಪ್ಪನವರು. ಕುಮಾರಸ್ವಾಮಿ ಅವರು ನನ್ನನ್ನ ಸಿಎಂ ಮಾಡಿದ್ದು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅಂತಾರೆ. ಹಾಗಾದ್ರೆ ಅವರು ಯಾರಿಗೆ ನಿಷ್ಠರು, ಜನಕ ಅಥವಾ Congress ಗ ಅಂತ ಯಡಿಯೂರಪ್ಪನವರು ಪ್ರಶ್ನೆ ಮಾಡಿದ್ದಾರೆ.